ಹಲೋ ಗೈಸ್, ಎಲ್ಲರಿಗೂ ASV ಅಕಾಡೆಮಿಗೆ ಸ್ವಾಗತ. ಏನಿದು ಗೊಂದಲ? ನಮ್ಮದು 3B ಯಲ್ಲಿದೆ, ನಮ್ಮದು 2A ಯಲ್ಲಿದೆ, ನಮ್ಮದು ಎಕ್ಸೆಟ್ರಾ ಎಕ್ಸೆಟ್ರಾ ಇನ್ಯಾವುದೋ ಕ್ಯಾಟಗರಿಯಲ್ಲಿದೆ. ಆದರೂ ನಮ್ಮದು SELECT ಆಗಿದ್ದು GM ಅಲ್ಲಿ. GM ಅಲ್ಲಿ ಯಾಕೆ ಕೂತಿದೆ ನಮ್ಮದು? GM ಅಲ್ಲಿ ನಮಗೆ ಬೇಡ, ನಮಗೆ GM ಅಲ್ಲಿ ಕೂಡೋದು ಬೇಡ, ನಮಗೆ 3B ಯಲ್ಲೇ ಕೂಡಿಸಿ, ನಮಗೆ 2A ಯಲ್ಲೇ ಕೂಡಿಸಿ. ಯಾಕೆ ಈ ರೀತಿ ಹೇಳ್ತಿದ್ದಾರೆ? ಸ್ಟೂಡೆಂಟ್ಸ್ಗಳು ಯಾಕೆ ಗೊಂದಲ ಆಗಿದ್ದಾರೆ? GM ಅಲ್ಲಿ ಯಾಕೆ ಕೂಡಿಸಿದ್ದಾರೆ ಅಂತೇಳಿ ಅವ್ರಿಗೆ ಡೌಟು. GM ಅಲ್ಲಿ ಕೂಡಿಸಿರುವಂತಹ ರೀಸನ್ ಬಂದುಬಿಟ್ಟು ನಾನು ಇವತ್ತು ನಿಮಗೆ ಹೇಳ್ತಾ ಬರ್ತೀನಿ. ಮತ್ತು ನೀವು ಮಾಡಿರುವಂಥ ಮಿಸ್ಟೇಕಿಂದನೇ GM ಅಲ್ಲಿ ಕೂತಿರ್ತದೆ. ಮತ್ತು ಇನ್ನೊಂದು ರೀಸನ್ ಕೂಡ ಆಗಿರ್ತದೆ. ನಾನು ಇದನ್ನ ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಒಬ್ರು ಯಾರೋ ನನಗೆ ಕಾಲ್ ಮಾಡಿದರು. ಅದೇನಂತಂದರೆ ನೋಡಿ, ಅವ್ರದ್ದು ಎಷ್ಟಾಗಿದೆ, ಒಂದು ನಿಮಿಷ ಕರೆಕ್ಟಾಗಿ ವಿಡಿಯೋ ಎಂಡ್ವರೆಗೂ ನೋಡಿ, ಸುಮ್ಮನೆ ಗೊಂದಲ ಆಗ್ತದೆ ನಿಮಗೆ. ಅವ್ರದ್ದು ಎಷ್ಟಾಗಿದೆ, 94.2 ಆಗಿದೆ. ಅವರು 94.2 ಏನೋ 4 ಅಂದರು. ಓಕೆ, ಅದು ಲಿಸ್ಟ್ ನಿಂತಿದ್ದು ಎಷ್ಟಕ್ಕೆ ಅಂತಂದರೆ ಅವ್ರ ಕ್ಯಾಟಗರಿಗೆ 94.28, 94.28ಕ್ಕೇನೋ ನಿಂತಿದೆ ಅಂತ ಹೇಳಿದರು. ಓಕೆ, ಅವ್ರದ್ದು ನೋಡಿ ಕ್ಯಾಟಗರಿಯಲ್ಲಿ SELECT ಆಗಿತ್ತಪ್ಪ ಅಂದರೆ ಅವರು ಜಾಬ್ ಆಗಿತ್ತು ಅವ್ರಿಗೆ, ಅವ್ರದ್ದು ಲಿಸ್ಟಲ್ಲಿ ಹೆಸರು ಕೂಡ್ತಿತ್ತು. ಬಟ್ ಅವ್ರದ್ದೇನು GM ಅಲ್ಲಿ ಕೂತಿರುವ ಕಾರಣಕ್ಕಾಗಿ ಇದು ಕ್ರಾಸ್ ಆಗಿದೆ, ಒಂದು ಸ್ವಲ್ಪ ಮಿಸ್ಟೇಕಾಗಿ ಜಾಸ್ತಿ ನಂಬರ್ ಬಂದಿದೆ. GM ಅಲ್ಲಿ ಸ್ಕೋರು 94.08, 94.28 ಅಂದರೆ ಜಾಸ್ತಿ ನಿಂತಿದೆ. ಅವ್ರ ಕ್ಯಾಟಗರಿಯಲ್ಲಿ ಆದರೆ ಕಮ್ಮಿ ನಿಲ್ತಿತ್ತು, ಅವ್ರದ್ದು SELECT ಆಗ್ತಿತ್ತು. ಬಟ್ ಅವ್ರಿಗಿಂತ ಜಾಸ್ತಿ ನಿಂತಿದೆ GM ಅಲ್ಲಿ. ನಿಮ್ಮದು ಕೂಡ ಹೀಗೆ ಪರಿಸ್ಥಿತಿ ಆಗಿರ್ತದೆ. ನೀವೇನೋ 3B ಅಂತೇಳಿ ಹಾಕಿರ್ತೀರ, ಅಥವಾ 2A ಅಂತ ಹಾಕಿರ್ತೀರ, ಅಥವಾ ಇನ್ಯಾವುದೋ ಕ್ಯಾಟಗರಿ ಅಂತ ಹಾಕಿರ್ತೀರ. ನಿಮ್ಮದು ಕ್ಯಾಟಗರಿಯಲ್ಲಿ ಅದ್ರಿ, ನಿಮ್ಮದು ಕ್ಯಾಟಗರಿಯಲ್ಲೇ ಆಗಿತ್ತಪ್ಪ ಅಂತಂದರೆ, ನೀವು ಎಕ್ಸಾಂಪಲ್ ತೊಗೊಳ್ಳಿ, 90 ಇತ್ತಪ್ಪ ಅಂದರೆ, 90 ಇತ್ತಂದರೆ ನಿಮ್ಮದು ಸ್ಕೋರು SELECT ಆಗ್ತೀರ. ಯಾಕಂದರೆ ನಿಮ್ಮದು ಕ್ಯಾಟಗರಿ ನಿಂತಿದ್ದು 91, ನಿಮ್ಮದು 91ಗೆ ನಿಂತಿದೆ ಅಂತ ತಿಳ್ಕೊಳ್ಳಿ ನಿಮ್ಮ ಕ್ಯಾಟಗರಿಗೆ. ಬಟ್ ಇಲ್ಲಿ ನಿಮ್ಮದು 90 ಸ್ಕೋರ್ ಆಗಿರ್ತದೆ, ನಿಮ್ಮದು SELECT ಆಗ್ತದೆ. ಅದೇ ಅಕಸ್ಮಾತ್ ನಿಮ್ಮನ್ನ GM ಅಲ್ಲಿ SELECT ಮಾಡಿದಿರ ಅಂತ ಅಂದ್ಕೊಳ್ಳಿ. ನಿಮ್ಮನ್ನ GM ಅಲ್ಲಿ SELECT ಮಾಡಿದಿರ ಅಂತಂದರೆ GM ಅಲ್ಲಿ 93 ನಿಂತಿರ್ತದೆ. ಆವಾಗ ನಿಮ್ಮ ಸ್ಕೋರ್ ಬಂದುಬಿಟ್ಟು ಎಷ್ಟು? 90.
ಓಕೆನಾ? ನಿಮ್ಮ ಸ್ಕೋರು 90 ಇತ್ತಪ್ಪ ಅಂದರೆ ನಿಮ್ಮದು ರಿಜೆಕ್ಟ್ ಆಗ್ತದೆ. ಯಾಕಂದರೆ ನಿಮ್ಮದೇ ಅವ್ರದ್ದು ಬೇಕಾಗಿರೋದು ಎಷ್ಟು GM 93, ನಿಮ್ದು ಎಷ್ಟು ಸ್ಕೋರ್ ಇದೆ? 90 ಇದೆ. ಹಾಗೆ ನಿಮ್ಮದು 91 ಇತ್ತಪ್ಪ ಅಂದರೆ ಅದು ನಿಮ್ಮ ಕ್ಯಾಟಗರಿಗೆ 90ಯಲ್ಲಿ ನಿಂತಿತ್ತು ಅಂದರೆ, ನಿಮ್ಮ ಕ್ಯಾಟಗರಿಗೆ 90ಯಲ್ಲಿ ನಿಂತಿತ್ತು ಅಂದರೆ ನಿಮ್ಮದು 1% ಜಾಸ್ತಿ ಇರ್ತದೆ. ಸೊ ಹಾಗಾಗಿ ನಿಮ್ಮ SELECT ಆಗ್ತಿತ್ತು ಕ್ಯಾಟಗರಿಯಲ್ಲಿ. ಬಟ್ ಈಗ GM ಕೂತಿರೋ ಕಾರಣಕ್ಕಾಗಿ 2 ಮಾರ್ಕ್ಸ್ ಕಮ್ಮಿ ಇದೆ ನಿಮ್ಮದು. ಅರ್ಥ ಆಯ್ತಾ? ಈ ರೀತಿ ಪ್ರಾಬ್ಲಮ್ ಆಗ್ತದೆ. ಸುಮ್ಮನೆ ನಾನು ಎಕ್ಸಾಂಪಲ್ಗೆ ಹೇಳಿದೆ ಅಷ್ಟೇ, ನಿಮ್ಗೆ ಅರ್ಥ ಆಗಲಿ ಅಂತೇಳಿ. ನೋಡಿ ಗೈಸ್, ನೀವು ಯಾಕೆ ಈ ರೀತಿ ಆಗಿದೆ, GM ಯಾಕೆ ಈ ರೀತಿ ಆಗಿದೆ, ನಮ್ಮದು GM ಯಾಕೆ ಕೂತಿದೆ ಅಂತ ಕೇಳಿದರೆ ಅದಕ್ಕೆ ರೀಸನ್ ಒಂದೇ. ನಾನು ಮೊದಲಿನಿಂದಲೂ ಬಡ್ಕೊತಿದ್ದೀನಿ ನಿಮಗೆ, ಕಂಟಿನ್ಯೂ ಆಗಿ ಯಾರು ರೆಗ್ಯುಲರಾಗಿ ನೋಡ್ತಾ ಇದ್ದೀರೋ ಅವ್ರಿಗೆ ಹೆಲ್ಪ್ಫುಲ್ ಆಗಿರ್ತದೆ. ಫಸ್ಟ್ ಮೇನ್ ಇರೋದು ಡಾಕ್ಯುಮೆಂಟ್. ಡಾಕ್ಯುಮೆಂಟ್ ಎಷ್ಟು ನೀವು ಲೇಸಿಯಾಗಿ ಬಿಡ್ತೀರಲ್ಲ ಅಷ್ಟು ರಿಜೆಕ್ಟ್ ಆಗ್ತೀರ. ಯಾಕಂದರೆ ನಿಮ್ಮನ್ನ ತೆಗೆಯುವಂತಹ ಆಪರ್ಚುನಿಟಿ ಅವರಿಗೆ ಇರೋದು ಡಾಕ್ಯುಮೆಂಟ್ಸಲ್ಲಿ ಮಾತ್ರ. ಯಾಕಂದರೆ ಫಿಸಿಕಲಲ್ಲಿ ತೆಗಿಯೋಕ್ಕಾಗಲ್ಲ, ಯಾಕಂದರೆ ಕಂಬ ಏರೇ ಏರ್ತೀರ, ಉಳಿದಿದ್ದೆಲ್ಲ ಮಾಡೇ ಮಾಡ್ತೀರ. ಮತ್ತು ಇನ್ನು ಆ ಸ್ಕೋರಲ್ಲಿ ತೆಗಿಯೋಕ್ಕಾಗಲ್ಲ. ಯಾಕೆ ತೆಗಿತಾರೆ? ನಿಮ್ದಿನ ಎಕ್ಸಾಮ್ ಆಗಿದೆಯಾ? ಇಲ್ಲ, ಆಲ್ರೆಡಿ ಕೂತಿದ್ದೀರ ನೀವು. ಮತ್ತು ಯಾವುದ್ರಲ್ಲಿ ತೆಗಿಬೇಕು ಅವರು? ಡಾಕ್ಯುಮೆಂಟ್ಸಲ್ಲೇ ತೆಗಿತಾರೆ. ಹಾಗಾಗಿ ನೀವು ಕರೆಕ್ಟಾಗಿ ಡಾಕ್ಯುಮೆಂಟ್ಸ್ ಇಟ್ಕೊಳ್ರು ಇಟ್ಕೊಳ್ರು ಅಂತ ಹೇಳಿದೆ. ಗಿನಿಗೆ ಹೇಳ್ದಂಗೆ ಹೇಳಿದ್ರು, ನನ್ನ ಮಾತು ಕೇಳಿದೆ. ಇವನೇನಪ್ಪ ಹೇಳಿದ್ದಾನೆ ಹೇಳ್ತಾನೆ, ಹೇಳಿದ್ದಾನೆ ಹೇಳ್ತಾನೆ, ಹೇಳಿದ್ದೆ ಹೇಳೋ ಕಿಸ್ಬಾಯ್ ದಾಸ ಅಂತ ನನಗೆ ವಾಪಸ್ ಹೇಳಿ ಬೈದೋದ್ರು. ಇವಾಗ ಕಿಸ್ಬಾಯ್ ದಾಸ್ಗಳಿಗೆ ಗೊತ್ತಾಗಿರ್ತದೆ ಡಾಕ್ಯುಮೆಂಟ್ಸ್ ಎಷ್ಟು ಇಂಪಾರ್ಟೆಂಟ್ ಅಂತೇಳಿ. ಅರ್ಥ ಆಯ್ತಾ? ಒಬ್ರು ಯಾರಾದರೂ ಏನಾದರೂ ವಿಡಿಯೋ ಮಾಡ್ತಿದ್ದಾರೆ ಅಂದರೆ ಕರೆಕ್ಟಾಗಿ ಫುಲ್ ಎಂಡ್ವರೆಗೂ ನೋಡಿ ಇನ್ಫಾರ್ಮೇಷನ್ ತೊಗೊಳ್ಳಿ. ಅರ್ಧಂಬರ್ಧ ನೋಡಿಬಿಟ್ಟು ಅರ್ಧಂಬರ್ಧ ಕಮೆಂಟ್ ಹಾಕ್ಬಿಟ್ರೆ ಯಾರಿಗೆ ಲಾಸು? ಇಲ್ಲಿ ಕಮೆಂಟಲ್ಲಿ ಬಂದು ಹೀರೋಗಿರಿ ಮಾಡೋಕ್ಕಿಂತ ನಿಮ್ಮ ಜಾಬಲ್ಲಿ ಹೀರೋ ಆಗಿರಿ. ಓಕೆ, ನೀವೊಂದು ಜಾಬ್ ಸಿಗ್ತದೆ, ಅದು ಫ್ರೀಯಾಗಿ ಜಾಬ್ ಸಿಗ್ತದೆ ನಿಮಗೆ. ನೀವೇನು ಎಕ್ಸಾಮ್ ಬರ್ದಿದ್ದೀರಾ? ಫ್ರೀಯಾಗಿ ಸಿಗ್ತದೆ ತಾನೇ. ಫಸ್ಟು ನಿಮ್ಮದು ಎಫರ್ಟ್ ಇರ್ತದೆ. 10th ಏನಾದರೂ ಜಾಸ್ತಿ ಸ್ಕೋರ್ ತೊಗೊಂಡಿರ್ತೀರ, ಇಲ್ಲಾಂದರೆ ಅದು ಫ್ರೀನೇ, ಕರೋನಾ ಬ್ಯಾಚಲ್ಲಿ ಫ್ರೀನೇ ಅಲ್ವಾ? ಸೊ ನಾನು ಹೇಳೋದು ರೈಟಾಗಿ, ನಾನು ಹೇಳೋದು ಕರೆಕ್ಟಾಗಿತ್ತಂದರೆ ಕರೆಕ್ಟ್ ಅಂತೇಳಿ ಮೆಸೇಜ್ ಮಾಡಿ, ಕರೆಕ್ಟ್ ಅಂತೇಳಿ ಕಮೆಂಟ್ ಹಾಕಿ, ಅಥವಾ ಎಸ್ ಅಂತೇಳಿ ಕಮೆಂಟ್ ಮಾಡಿ. ಇವಾಗ ನಿಮ್ಮದು ಮಾತಾಡ್ತಾ ಬರೋಣ. ನಿಮ್ಮದು GM ಯಾಕೆ SELECT ಮಾಡಿದ್ದಾರೆ?
GM ಅಲ್ಲಿ ಯಾಕೆ SELECT ಮಾಡಿದ್ದಾರೆ ಅಂತ ಮಾತಾಡ್ತಾ ಬರೋಣ. ಡಾಕ್ಯುಮೆಂಟ್ಸ್ ನೋಡಿ, ಡಾಕ್ಯುಮೆಂಟ್ಸ್ ಅನ್ನುವಂಥದ್ದು ವೆರಿ ಇಂಪಾರ್ಟೆಂಟಾ. ಈ ಡಾಕ್ಯುಮೆಂಟ್ಸಲ್ಲಿ ಒಬ್ಬರದ್ದಾಗಿತ್ತು, ಇವತ್ತು ಕಾಲ್ ಮಾಡಿದರು. ಏನು ಅಂತಂದರೆ ಅವ್ರದ್ದು ಅಕ್ಟೋಬರ್ನಲ್ಲಿ ತೆಗೆಸಿದಂತಹ ಇನ್ಕಮ್ ಕಾಸ್ಟ್ ಇತ್ತು, ಅದು ವ್ಯಾಲಿಡ್ ಮಾಡಿಲ್ಲ ಅವರು. ಸಾರಿ, ಅವ್ರದ್ದು ಅಕ್ಟೋಬರ್ದಲ್ಲಿ ಬೇಕಾಗಿತ್ತು, ಅಕ್ಟೋಬರಲ್ಲಿ ಇನ್ಕಮ್ ಕಾಸ್ಟ್ ಬೇಕಾಗಿತ್ತು ಅವ್ರದ್ದು. ಬಟ್ ಅವರು ತೆಗ್ಸಿದ್ದು ನವೆಂಬರ್ ಎಂಡಿಗೆ ತೆಗ್ಸಿದ್ದಾರೆ. ಅಂದರೆ ಹೊಸ ದಿನ, ಅದು ಹೊಸದು. ಅವ್ರಿಗೆ ಬೇಕಾಗಿರೋದು ಅಕ್ಟೋಬರ್ ತಿಂಗಳಲ್ಲಿ ಇರುವಂತಹ ಇನ್ಕಮ್ ಕಾಸ್ಟ್ ಸರ್ಟಿಫಿಕೇಟ್. ಹಾಗಾಗಿ ಒಂದು ತಿಂಗಳು ಡಿಫ್ರೆನ್ಸ್ ಇದೆ. ಅವರು ಮೊದಲೇ ನೋಟಿಫಿಕೇಷನಲ್ಲಿ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದಾರೆ, ನಾವು ಹೇಳಿರುವಂಥ ಡೇಟಿಗೆ ಅದ್ರ ಒಳಗಡೆ ನಿಮ್ಮದು ಕರೆಕ್ಟಾಗಿ ಇರಬೇಕು ಅಂತ ಹೇಳಿದ್ದಾರೆ. ಇಲ್ಲ ಅಂತಂದರೆ ನಾವೇನು ರಿಜೆಕ್ಟ್ ಮಾಡ್ತೀವಂತ ಹೇಳಿಲ್ಲ ಅವರು. ಬಟ್ ಈ ರೀತಿ ಮಾಡ್ತಾರೆ ಪ್ರಾಬ್ಲಮ್. ಯಾವ ರೀತಿ? GM ಅಲ್ಲಿ ಕೂಡಿಸ್ಬಿಡ್ತಾರೆ. GM ಅಲ್ಲಿ ಕೂತ್ಕೊಂಡ್ರೆ ನೀವು ಮತ್ತೆ ಖುಷಿ ಪಡಬೇಕಾಗಿರುವಂಥ ಅವಶ್ಯಕತೆ ಇಲ್ಲ. ಓ, ನಂದು ಸ್ಕೋರ್ ಜಾಸ್ತಿ ಆಗಿರ್ಬೋದು ಮೇ ಬಿ, ಅದಕ್ಕೆ GM ಅಲ್ಲಿ ಕೂತಿದೆ. ನಿಮ್ಮದು ಸ್ಕೋರ್ ಜಾಸ್ತಿ ಆಗಿರೋ ಕಾರಣಕ್ಕಾಗಿ GM ಅಲ್ಲಿ ಕೂತಿರಲ್ಲ. ಯಾವುದಕ್ಕಾಗಿ ಕೂತಿರ್ತದಪ್ಪ ಅಂದರೆ, ನೀವು ಇಂಥ ಮಿಸ್ಟೇಕ್ ಎಲ್ಲ ಮಾಡಿರ್ತೀರ, ಸಿಲ್ಲಿ ಸಿಲ್ಲಿ ಮಿಸ್ಟೇಕ್ ಆಗಿಲ್ಲ ಮಾಡಿರ್ತೀರ. ಎಕ್ಸಾಂಪಲ್ ತೊಗೊಳ್ಳಿ, GM ಅಲ್ಲಿ ಯಾಕೆ ಕೂಡಿಸ್ಬೇಕು ಅವರು? GM ಅಂದರೆ ಫಸ್ಟ್ ತಿಳ್ಕೊಳ್ಳಿ, ಇದು ಮತ್ತೆ ಮೆಸೇಜ್ ಮಾಡೋರು ಇದ್ದೀರ. GM ಅಂದರೆ ಜನರಲ್ ಮೆರಿಟ್ ಅಂತೇಳಿ. GM ಅಂದರೆ ಜನರಲ್ ಮೆರಿಟ್, ನೀವು ಯಾವುದಕ್ಕೂ ಸಂಬಂಧಪಡಲ್ಲ. 3B T 2A ಇದರದ್ದೆಲ್ಲ ನಿಮ್ಮದು ರಿಸರ್ವೇಷನ್ ಏನಿರ್ತದಲ್ಲ, ಯಾವುದಕ್ಕೂ ಸಂಬಂಧಪಡಲ್ಲ. ನಿಮ್ಮ ಹತ್ರ ಇನ್ಕಮ್ ಕಾಸ್ಟೇ ಇಲ್ಲ ಅಂತ ತಿಳ್ಕೊಳ್ಳಿ, ಅಂಥವ್ರು GM. ಈಗ ಅವ್ರಿಗೆ ಅಕ್ಟೋಬರಲ್ಲಿ ಇನ್ಕಮ್ ಕಾಸ್ಟ್ ಬೇಕಾಗಿತ್ತು, ಬಟ್ ಅವ್ರು ಏನು ಮಾಡಿದ್ದಾರೆ, ನವೆಂಬರಲ್ಲಿ ತೆಗ್ಸಿದ್ದಾರೆ, ಒಂದು ಸ್ವಲ್ಪ ಲೇಟ್ ಮಾಡಿ ತೆಗ್ಸಿದ್ದಾರೆ. ಹಾಗಾಗಿ ಅವ್ರದ್ದು ಇನ್ಕಮ್ ಕಾಸ್ಟ್ ಇಲ್ಲ ಅಂತಲೇ ಕನ್ಸಿಡರ್ ಮಾಡಿದ್ದಾರೆ. ಇನ್ಕಮ್ ಕಾಸ್ಟ್ ಇಲ್ಲ ಅಂತ ಕನ್ಸಿಡರ್ ಮಾಡಿದರೆ GM ಅಲ್ಲಿ ಕೊಡ್ತೀರ. GM ಅಲ್ಲಿ ಸ್ಕೋರ್ ಜಾಸ್ತಿ ಇರ್ತೈತೆ, ನಿಮ್ಮ ಸ್ಕೋರಲ್ಲಿ ಕಮ್ಮಿ ನಿಂತಿರ್ತದೆ. ಹಾಗಾಗಿ ನೀವು ರಿಜೆಕ್ಟ್ ಆಗ್ತೀರಾ, ನಿಮ್ಮದು ಲಿಸ್ಟಲ್ಲಿ ಹೆಸರು ಬರಲ್ಲ. ಇದು ನಿಮಗೆ ಡೀಟೇಲಾಗಿ ಅರ್ಥ ಆಗ್ತಿದೆ ಅಂತ ಅಂದ್ಕೊತೀನಿ. ಬಿಡಿಸಿ ಬಿಡಿಸಿ ಹೇಳ್ತಿದ್ದೀನಿ, ಅರ್ಥ ಆಗಲಿಲ್ಲ ಅಂದರೆ ವಾಪಸ್ ಇನ್ನೊಂದು ಸತಿ ನೋಡಿ, ಅರ್ಥ ಆಗುತ್ತೆ, ಖಂಡಿತ ಅರ್ಥ ಆಗುತ್ತೆ. ಓಕೆ, ಸೊ ಇದಿಷ್ಟು ಸ್ವೀಟ್ ಆ್ಯಂಡ್ ಶಾರ್ಟ್ ಮಾಹಿತಿ ಆಗಿರ್ತದೆ. ಮತ್ತು ನಿಮ್ದು ಏನಾದರೂ ಡೌಟ್ಸ್ ಇತ್ತಪ್ಪ ಅಂದರೆ ಕಮೆಂಟ್ ಇದೆಯಲ್ಲ, ಕಮೆಂಟ್ ಮಾಡಿ. ಹಾಗೂ ಕಮೆಂಟ್ ಮಾಡಿ ನಿಮಗೆ ಉತ್ತರ ಸಿಗಲಿಲ್ಲ ಅಂತಂದರೆ ಡೈರೆಕ್ಟಾಗಿ ವಾಟ್ಸಪ್ ಗ್ರೂಪ್ ಲಿಂಕ್ ಇದೆ ಕೆಳಗಡೆ. ಸೊ ಇನ್ನೂ ಯಾರು ಜಾಯ್ನ್ ಆಗಿಲ್ವೋ ಜಾಯ್ನ್ ಆಗಿ, ಮಾಹಿತಿ ಸಿಗ್ತದೆ. ಎಲ್ಲರಿಗೂ ಕೂಡ ಧನ್ಯವಾದ.